K R Puram surrounding ಏರಿಯಾದಲ್ಲಿ ಜಿ ಪ್ಲಸ್ ಫೋರ್ ಬಿಲ್ಡಿಂಗು ಸೇಲಿಗೆ ಬಂದಿದೆ. ಗ್ರೌಂಡ್ ಫ್ಲೋರ್ ಬಂದು ಫುಲ್ಲು ಪಾರ್ಕಿಂಗ್ ಮಾಡಿದ್ದಾರೆ, ಒಂದು ಆರ್ ಕೆ ರೂಮ್ ಮಾಡಿದ್ದಾರೆ. ನೀವು ಸೆಕ್ಯೂರಿಟಿ ಪರ್ಪಸ್ ಆದರೂ ಯೂಸ್ ಮಾಡ್ಕೊಬೋದು, ಇಲ್ಲ ಯಾರಿಗಾದ್ರೂ ಬ್ಯಾಚುಲರ್ಗಾದರೂ ಕೊಡ್ಬೋದು. ಆ ಸ್ಟೆಪ್ಸ್ ಕೆಳಗಡೆ ಒಂದು ಟಾಯ್ಲೆಟ್ ಕೊಟ್ಟಿದ್ದಾರೆ, ಮತ್ತು ಲಿಫ್ಟ್ ಇದೆ, ಗ್ರೌಂಡ್ ಫ್ಲೋರಿಂದನೇ ಲಿಫ್ಟ್ ಇದೆ. ಪ್ಲಸ್ ನೀವು ನೋಡ್ತಾ ಇರ್ಬೋದು, ತುಂಬ ಚೆನ್ನಾಗಿ ನಿಮಗೆ ಪಾರ್ಕಿಂಗ್ ಕೊಟ್ಟಿದ್ದಾರೆ. ಯಾಕಂದರೆ full ground floor full parking ಕೊಟ್ಟಿರೋದ್ರಿಂದ ಸೊ ನಾಲ್ಕೈದು ಕಾರ್ ನಿಲ್ಸ್ಕೊಬೋದು, ಒಂದು ಇಪ್ಪತ್ತು ಇಪ್ಪತ್ತೈದು ಬೈಕ್ ನಿಲ್ಸ್ಕೊಬೋದು. ಇವಾಗ ಜಿ ಪ್ಲಸ್ ಫೋರ್ ಬಿಲ್ಡಿಂಗ್ ಅಂದರೆ ಇವಾಗ ನಾವು ಫಸ್ಟ್ ಫ್ಲೋರ್ಗೆ ಹೋಗ್ತಾ ಇದ್ದೀವಿ, ಬನ್ನಿ ನೋಡೋಣ ಒಂದೊಂದು ಫ್ಲೋರಲ್ಲಿ ಯಾವ್ಯಾವ ಮನೆ ಇದೆ, ಎಷ್ಟೆಷ್ಟು ಮನೆ ಇದೆ ಅಂತ ನೋಡೋಣ. ಸೊ ಲಿಫ್ಟ್ ಲಿಫ್ಟು ಅಂಡರ್ ಕನ್ಸ್ಟ್ರಕ್ಷನ್ ಇದೆ. ಸೊ ಇನ್ನೆಲ್ಲ ಕೆಲವು ಫಿಟ್ಟಿಂಗ್ಸ್ ಮಾತ್ರ ಪೆಂಡಿಂಗ್ ಇರೋಂಥದ್ದು. ಇದು ಬಂದು ಫಸ್ಟ್ ಫ್ಲೋರು. ಸೊ ನೀವು ಸ ನೋಡ್ತಾ ಇರ್ಬೋದು, ಎಂಟ್ರಿ ಆಗ್ತಾ ಇದ್ದೀವಿ. ಸೊ ವುಡ್ ವರ್ಕ್ ಎಲ್ಲ ನಡೀತಾ ಇದೆ. ಇನ್ನೂ ಅಂಡರ್ ಕನ್ಸ್ಟ್ರಕ್ಷನಲ್ಲಿರುವಂತಹ ಹೊಸ ಮನೆ ಇದು. ಸೊ ಎಂಟ್ರಿ ಆಗ್ತಿದ್ದಂಗೆ ನಿಮಗೆ ಒಂದು ಒಳ್ಳೆ ಚೆನ್ನಾಗಿ ದೇವ್ರ ಮನೆ ಇದೆ. ಆ ವಾಸ್ತು ಪ್ರಕಾರ ದೊಡ್ಡದಾಗಿ ಕಿಚನ್ ಕೊಟ್ಟಿದ್ದಾರೆ, ವುಡ್ ವರ್ಕ್ ಎಲ್ಲ ನಡೀತಾ ಇದೆ. ಸೊ ಯುಟಿಲಿಟಿ ಕೊಟ್ಟಿದ್ದಾರೆ. ಸೊ ನೀವು ಮನೆಯಿಂದ ಕಿಚನಿಂದನೇ ಒಂದು ಯುಟಿಲಿಟಿ ಕೊಟ್ಟಿದ್ದಾರೆ. ನೀವು ಏನು ಯಾವ ಪರ್ಪಸ್ ಹತ್ರ ಯೂಸ್ ಮಾಡ್ಕೊಬೋದು. ಸೊ ಇವಾಗ ನೀವು ಏನೋ ನೋಡ್ತಾ ಇದ್ದೀರಾ, ಇಲ್ಲಿ ಬಂದು ವಾಷಿಂಗ್ ಮಿಷಿನ್ಗೆ ಒಂದು ಪಾಯಿಂಟು, ಇದೊಂದು ಕಾಮನ್ ಟಾಯ್ಲೆಟು, ಇದು ಬಂದು ಮಾಸ್ಟರ್ ಬೆಡ್ರೂಮ್ ಕೊಟ್ಟಿದ್ದಾರೆ. ಸೊ ನೀವು ನೋಡ್ತಾ ಇರ್ಬೋದು, master bedroom with attach bathroom. ಇನ್ನು ಕೆಲವು ಫಿಟ್ಟಿಂಗ್ಸ್ ಎಲ್ಲ ಪೆಂಡಿಂಗ್ ಇದೆ, ವುಡ್ ವರ್ಕ್ ಪೆಂಡಿಂಗ್ ಇದೆ, ಮಾಡ್ತಾ ಇದ್ದಾರೆ. ಒಂದು ಇದು ಬಂದು ಸೆಕೆಂಡ್ ಬೆಡ್ರೂಮು ವಿತ್ ಬಾಲ್ಕನಿ ಇದೆ. ಸೊ ವುಡ್ ವರ್ಕು ಕೂಡ ನಡೀತಾ ಇದೆ. ಸೊ ಗಾಳಿಗಿರ್ಬೋದು, ಬೆಳಕಿಗಿರ್ಬೋದು, ಯಾವುದೇ ಕೊರತೆ ಇಲ್ಲ, ಯಾಕೆಂದರೆ ಅಷ್ಟು ಸ್ಪೇಸಿಯಸ್ಟಾಗಿ ಮಾಡಿದ್ದಾರೆ. ಸೊ ಇವಾಗ ಏನು ನೋಡ್ತಾ ಇದ್ದೀರಾ, ಇದು ಒಂದು ದೊಡ್ಡದಾಗಿ ಇರುವಂತಹ ಹಾಲು. ಸೊ ವುಡ್ ವರ್ಕು ನಡೀತಾ ಇದೆ, ಮಾಡ್ತಾ ಇದ್ದಾರೆ. ಸೊ ಇಂಟ್ರೆಸ್ಟ್ ಇರೋರು ಸ್ಕ್ರೀನ್ ಮೇಲೆ ಕೊಟ್ಟಿರೋ ನಂಬರ್ಗೆ ಕಾಲ್ ಮಾಡಿ. ಎರಡು ಕೋಟಿ ಎಂಬತ್ತು ಲಕ್ಷ ಹೇಳ್ತಾ ಇದ್ದಾರೆ. ಸೊ ನೆಗೋಷಿಯಬಲ್ ಆಗುತ್ತೆ, ಇಂಟ್ರೆಸ್ಟ್ ಇರೋರು ಕಾಂಟ್ಯಾಕ್ಟ್ ಮಾಡಿ. ಇದು ಬಂದು ಸೆಕೆಂಡ್ ಫ್ಲೋರು. ಸೆಕೆಂಡ್ ಫ್ಲೋರಲ್ಲಿ ನಾವು ಇವಾಗ ಏನು ಎಂಟ್ರಿ ಆಗ್ತಿದ್ದೀವಿ, ಇದು ಬಂದು ಟೂ ಬಿ ಎಚ್ ಕೆ ದೊಡ್ಡದಾಗಿ ಒಂದು ಹಾಲ್ ಕೊಟ್ಟಿದ್ದಾರೆ. ಸೊ ಒಂದು ಟಿ ವಿ ಕ್ಯಾಬಿನ್ ಎಲ್ಲ ರೆಡಿ ಮಾಡ್ತಾ ಇದ್ದಾರೆ. ಸೊ ಕಿಚನ್ನು, ಯುಟಿಲಿಟಿ ಎಲ್ಲರೂ ಕೊಟ್ಟಿದ್ದಾರೆ. ಕಿಚನ್ನಲ್ಲಿ ವುಡ್ ವರ್ಕ್ ಎಲ್ಲ ನಡೀತಾ ಇದೆ. ಸೊ ಇದು ಬಂದು master bedroom. So wood work, cupboards ಎಲ್ಲ ನಡೀತಾ ಇದೆ. ವಿತ್ ಅಟ್ಯಾಚ್ ಬಾತ್ರೂಮ್ ಬರುತ್ತೆ. ಕೆಲವು ಫಿಟ್ಟಿಂಗ್ಸ್ ಮಾತ್ರ ಪೆಂಡಿಂಗ್ ಇರೋಂಥದ್ದು. ಕಾಮನ್ ಟಾಯ್ಲೆಟ್ ಇದು. ಸೊ ಇದು ಬಂದು ನಿಮಗೆ ಸೆಕೆಂಡ್ ಬೆಡ್ರೂಮು, ವುಡ್ ವರ್ಕು ನಡೀತಾ ಇದೆ. ಸೊ ಕಂಪ್ಲೀಟಾಗಿ ಮಾಡಿಕೊಡ್ತಾರೆ. ಸೊ ಇದು ಬಂದು second floor, third floor, fourth ಫ್ಲೋರ್ವರೆಗೂ same ಇದೇ ರೀತಿ ಬರುತ್ತೆ ಟೂ ಬಿ ಎಚ್ ಕೆ. ಇದು ಸೆಕೆಂಡ್ ಫ್ಲೋರಲ್ಲಿ ಇರುವಂತಹ first one B H K room. Wood work ನಡೀತಾ ಇದೆ. ಟಿ ವಿ ಕ್ಯಾಬಿನು, ದೊಡ್ಡದಾಗಿರುವಂಥ ಸ್ಪೇಸಿಯಸ್ಟ್ ಆಗಿರುವಂಥ ಹಾಲು, kitchen with utility, wood work ಎಲ್ಲ ಆಲ್ಮೋಸ್ಟ್ ಇಲ್ಲಿ ಕಂಪ್ಲೀಟ್ ಆಗಿದೆ. ಇವಾಗ ಏನು ನೋಡ್ತಾ ಇದ್ದೀರಾ, ಸೊ ಇದು ಬಂದು ಕಾಮನ್ ಟಾಯ್ಲೆಟು, ಇದು ಬಂದು ಬೆಡ್ರೂಮು. ಸೊ ವುಡ್ ವರ್ಕ್ ಎಲ್ಲ ನಡೀತಾ ಇದೆ. ಅಟ್ಯಾಚ್ ಬಾತ್ರೂಮ್ ಬರಲ್ಲ. So third floor, fourth floor same. First floor ಬಂದು two B H K, second floor ಬಂದು ಒನ್ ಬಿ ಎಚ್ ಕೆ ಮತ್ತು two B H K, third floor ಬಂದು ಒನ್ ಬಿ ಎಚ್ ಕೆ ಮತ್ತು two B H K, fourth floor ಬಂದು one B H K plus two B H K, fifth floor ಬಂದು ಟೆರೆಸು ವಿತ್ ಒಂದು ಸ್ಟೋರೇಜ್ ರೂಮ್ ಕೊಟ್ಟಿದ್ದಾರೆ, ಲಿಫ್ಟ್ ರೂಮ್ ಇದೆ, ಟೆರೆಸ್ ಇದೆ. ಟೆರೆಸ್ ಮೇಲೆ ನೀವು ಏನಾದರೂ ಬೇಕಾದರೂ ಗಾರ್ಡನ್ ಇರ್ಬೋದು, ಮುಂದೆ ಏನಾದರೂ ಜಿಮ್ ಆ ಥರ ಏನಾದರೂ ಮಾಡ್ಕೊಬೋದು. ಸೊ ಇಂಟ್ರೆಸ್ಟ್ ಇರೋರು ಸೀರಿಯಸ್ ಬೈಯರ್ ಮಾತ್ರ ಸ್ಕ್ರೀನ್ ಮೇಲೆ ಕೊಟ್ಟಿರೋ ನಂಬರ್ಗೆ ಕಾಲ್ ಮಾಡಿ. ನಾನು ಕಾಲ್ ಪಿಕ್ ಮಾಡಿಲ್ಲ ಅಂದರೆ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ, ಈ ವಿಡಿಯೋ ಲಿಂಕ್ ಕಳಿಸಿ, ನಾನು ನಿಮಗೆ ಮಾಹಿತಿ ಕೊಟ್ಟು ನಾನು ನಿಮ್ಮನ್ನು ಕಾಂಟ್ಯಾಕ್ಟ್ ಆಗ್ತೀನಿ. ಎರಡು ಕೋಟಿ ಎಂಬತ್ತು ಲಕ್ಷ ಹೇಳ್ತಾರೆ ಹೇಳ್ತಾ ಇದ್ದಾರೆ. ಸೊ ನೆಗೋಷಿಯಬಲ್ ಆಗುತ್ತೆ. ಸೊ ಇಂಟ್ರೆಸ್ಟ್ ಇರೋರು ಕಾಂಟ್ಯಾಕ್ಟ್ ಮಾಡಿ. West facing site, north facing doors. So ಬಂದು ಟೈಮ್ ಪಾಸ್ ಮಾಡೋರು ಯಾರು ಕಾಲ್ ಮಾಡೋಕೆ ಹೋಗ್ಬೇಡಿ. ವಿಸಿಟ್ ಮಾಡಿ ನೋಡಿ ತೊಗೊತೀನಿ ಅನ್ನೋರು ಮಾತ್ರ ಕಾಲ್ ಮಾಡಿ.